A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರಾಜ್ಯದಲ್ಲಿ ನಡೀತಾ ಇರುವ ಭ್ರಷ್ಟಾಚಾರ ತಡೆಯುವಂತೆ ಆಗ್ರಹಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದರು. ಚುನಾವಣೆಯಲ್ಲಿ ಅಕ್ರಮವಾಗಿ ಹಣ, ಮದ್ಯ, ಸೀರೆ ಹಂಚುವುದನ್ನು ತಡೆಯಬೇಕು. ಅಲ್ಲದೆ ರಾಜ್ಯದಲ್ಲಿ ವಿವಿಧ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ನಡೀತಾ ಇರುವುದು ಖಂಡನೀಯ. ಅದಕ್ಕಾಗಿ ಸರ್ಕಾರಗಳು ಭ್ರಷ್ಟಾಚಾರ ನಡೆಯದಂತೆ ಸೂಕ್ತ ಕಾನೂನು ಜಾರಿಗೆ ಮಾಡಬೇಕು ಅಂತ ಒತ್ತಾಯಿಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದರು.
ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ ಅಂತ ಹೇಳಿ. ನಾವು ಇವತ್ತ ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ಸನ್ಮಾನ್ಯ ರಾಷ್ಟ್ರಪತಿಗಳಿಗೆ, ಗೌರವಾನ್ವಿತ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಗೌರವಾನ್ವಿತ ಸನ್ಮಾನ್ಯ ಸರ್ವೋಚ್ಚ ನ್ಯಾಯಾಧೀಶರಿಗೆ, ಆಮೇಲೆ ನಮ್ಮ ರಾಜ್ಯದ ರಾಜ್ಯಪಾಲರಿಗೆ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ ನಾವು ಮನವಿ ಕೊಡಲು ಬಂದಿದ್ದು ಉದ್ದೇಶ, ದೇಶದಲ್ಲಿ ಅಸತ್ಯ, ಅಧರ್ಮ ಮತ್ತು ಸುಳ್ಳಿನ ಆಡಳಿತಗಳು ಇಡೀ ದೇಶದ ಪ್ರಾಮಾಣಿಕ ವ್ಯವಸ್ಥೆಯನ್ನೇ ಹಾಳು ಹಚ್ಚಿಬಿಡುತ್ತಿದ್ದಾವೆ. ಆ ಒಂದು ದೃಷ್ಟಿಕೋನ ಇಟ್ಟುಕೊಂಡು ನಮ್ಮ ಸಂಘಟನೆ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಆದಂತ ಶ್ರೀ ಪಿ ಕೃಷ್ಣೇಗೌಡರು ಆದೇಶದನ್ವಯ ವಿಜಯಪುರ ಜಿಲ್ಲೆ ವಿಶ್ವಗುರು ಬಸವಣ್ಣನವರು ಹಾಗೂ ಶರಣ ಸಂತರು ಹುಟ್ಟಿದ ನಾಡು, ಆಮೇಲೆ ಸಿದ್ದೇಶ್ವರ ಅಪ್ಪಾಜಿಯವರು ಹುಟ್ಟಿದ ನಾಡು, ಇಂಥ ಪವಿತ್ರ ನಾಡಿನಿಂದಲೇ ನೀವು ಪತ್ರ ಎಲ್ಲ ಗೌರವಾನ್ವಿತರಿಗೆ ರವಾನಿಸಬೇಕೆಂದು ನಮ್ಮ ರಾಜ್ಯಾಧ್ಯಕ್ಷರು ಆದೇಶ ಮಾಡಿದ್ದರು. ಆ ನಿಟ್ಟಿನಲ್ಲಿ ನಾವು ಇವತ್ತಿನ ದಿವಸ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ 5 ಗೌರವಾನ್ವಿತ ಅವರಿಗೆ ನಾವು ಪತ್ರ ಈ ಮನವಿ ಕೊಡಲು ಬಂದಿದ್ದು ನಮ್ಮ ಸಂಘಟನೆ ವತಿಯಿಂದ. ಭ್ರಷ್ಟ ಮತ್ತು ದುಷ್ಟ ಜನಪ್ರತಿನಿಧಿಗಳು ನಮ್ಮನ್ನ ಮತಗಳನ್ನ, ಎಲ್ಲಾ ಸಮುದಾಯದ ಸಾರ್ವಜನಿಕರನ್ನ ಮತಗಳನ್ನು ಪಡೆದು ನಿಸ್ವಾರ್ಥ ಸೇವೆ ಸಲ್ಲಿಸುವುದು ಬಿಟ್ಟು ಒಂದು 5 ವರ್ಷದಲ್ಲಿ ಅವರು ಶಾಸಕರಾಗಿರ್ಬೋದು, ಮಾನ್ಯ ಸಂಸದರಾಗಿರ್ಬೋದು, ಮಾನ್ಯ ಮಂತ್ರಿ ಮಹೋದಯರಾಗಿರ್ಬೋದು, ಯಾರೇ ಆಗಲಿ 5 ವರ್ಷದ ನಂತರ ಅವರ ಆಸ್ತಿ ನೋಡಿದರೆ ಎಲ್ಲೆಂದರಲ್ಲಿ ಅವರ ಆಸ್ತಿ ರಾರಾಜಿಸ್ತದೆ. ಇಲ್ಲಿ ನಾವು ಬಸವನಗರಲ್ಲಿ ನಮ್ಮ ಜನತಾ ದರ್ಶನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ವಿ. ಬಸವನಗರದಲ್ಲಿ ಆಶ್ರಯ ಮನೆಯಲ್ಲಿ ಇದ್ದಾರೆ 10 ವರ್ಷದಿಂದ, ಒಬ್ಬರಿಗೆ ಹಕ್ಕುಪತ್ರನೂ ಇಲ್ಲ. ಅಷ್ಟ ಯಾರೋ ಹಿಂಬಾಲಕರಿಗೆ ನಾಲ್ಕೈದು ನಾಲ್ಕೈದು ಹಕ್ಕುಪತ್ರ ಕೊಡುದು ಆಶ್ರಯ ಮನೆಗಳಿಗೆ. ಕೇವಲ ನಿಜವಾದ ಬಡವರಿಗೆ ಯಾವುದೂ ಸವಲತ್ತಿನಿಲ್ಲ. ಇಂಥ ವ್ಯವಸ್ಥೆ ನಡೆದು ಬಿಟ್ರೆ ದೇಶ ಹೆಂಗೆ ಪವಿತ್ರ ದೇಶ ಆಗ್ತದೆ ಅನ್ನುವಂಥದ್ದೇ ನಮ್ಗೆ ಒಂದು ಚಿಂತನೆ ನಡೆದಿದೆ. ಎಲ್ಲಾ ಸಮುದಾಯದ ಸಾರ್ವಜನಿಕರು ಎಚ್ಚೆತ್ತುಕೊಳ್ಬೇಕು. ಪ್ರಾಮಾಣಿಕರಿಗೆ, ನಿಷ್ಠಾವಂತರಿಗೆ, ನಿಸ್ವಾರ್ಥ ಸೇವೆ ಸಲ್ಲಿಸುವವರಿಗೆ ಮತ ಹಾಕಿ ದೇಶದ ಪವಿತ್ರತೆಯನ್ನು ಎಲ್ಲರೂ ಉಳಿಸಬೇಕಾಗಿದೆ. ಮತ್ತು ಈ ಜಾತಿ ವ್ಯವಸ್ಥೆ ದೂರ ಆಗಬೇಕಾಗಿದೆ, ಭ್ರಷ್ಟ ವ್ಯವಸ್ಥೆ ಸಂಪೂರ್ಣ ಅಳಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಮನವಿ ಸಲ್ಲಿಸಲು ಬಂದಿದ್ದು. ಧನ್ಯವಾದಗಳು.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ವಿಜಯಪುರ ಜಿಲ್ಲಾ ಘಟಕ, ನಮ್ಮ ರಾಜ್ಯಾಧ್ಯಕ್ಷರು ಪಿ ಕೃಷ್ಣೇಗೌಡರು. ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಏನ್ ಮನವಿ ಮಾಡ್ಕೋತಾ ಇದೀವಿ ಅಂತಂದ್ರೆ, ಎಲ್ಲಿ ನೋಡಿದ್ರಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಈ ಸದ್ಯ ಲೋಕಸಭೆಯಲ್ಲಿ ಚುನಾವಣೆ ಬಂದಿದೆ. ಚುನಾವಣೆಯಲ್ಲಿ ಕೂಡ ಕಳಪೆ ಸರಾಯಿ, ದುಡ್ಡು, ಸೀರೆ ಮುಂತಾದವುಗಳನ್ನು ಹಂಚೋದ್ರ ಮುಖಾಂತರ ಭ್ರಷ್ಟಾಚಾರ ಮಾಡಿ ಮತದಾರರ ಮುಖಾಂತರ ಮತ ಪಡೆಯುವುದು. ಆಮೇಲೆ ಹಲವಾರು ಇಲಾಖೆಗಳಲ್ಲಿ ಕೂಡ ಭ್ರಷ್ಟಾಚಾರ ನಡೀತಾ ಇದೆ. ಉದಾಹರಣೆಗಾಗಿ ಅಂಗನವಾಡಿ ಕೇಂದ್ರಗಳಲ್ಲಿ ಇವತ್ತು ಸುಮಾರು ನಮ್ಮ ರಾಜ್ಯದಲ್ಲಿ 63,030 ಅಂಗನವಾಡಿ ಕೇಂದ್ರಗಳಿವೆ. ಅಲ್ಲಿ ಕೂಡ ಮೊದಲ ಬಂದಿರತಕ್ಕಂಥ ಆಹಾರ ಬೇರೆ, ಈಗ ಬರ್ತಕ್ಕಿರ್ತಕ್ಕಂಥ ಆಹಾರ ಬೇರೆ. ಅಲ್ಲಿ ಕೂಡ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ. ಅದನ್ನ ಕಡಿವಾಣ ಹಾಕ್ಬೇಕಾದ್ರೆ ಹೆಂಗ್ ಕಡಿವಾಣ ಹಾಕ್ಬೇಕು? ಎಲ್ಲದಕ್ಕೂ ಸಂಘಟನೆ ಬಂದು ನಿಲ್ಬೇಕಾದಂತ ಸಂಗತಿ ಈಗ ನಮ್ಗೆ ಒದಗಿ ಬಂದಿದೆ. ದಯವಿಟ್ಟು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳೋದು ಏನಂದ್ರೆ, ಟಿ ಭೂಬಾಲನ್ ಅವರು ಇಲ್ಲಿ ಜಿಲ್ಲಾಡಳಿತದಲ್ಲಿರ್ತಕ್ಕಂಥ ಎಲ್ಲಾ ಅಧಿಕಾರಿಗಳಿಗೆ ನಮ್ಮ ಈ ಮನವಿ ಪತ್ರ, ಇದು ವಿನಂತಿ ಪತ್ರ ಇದೆ. ಭ್ರಷ್ಟಾಚಾರ ಮತ್ತು ತಡೆಗಟ್ಟಬೇಕು, ಪಾರದರ್ಶಕತೆ ಆಡಳಿತ ನಡೆಸಬೇಕು ಅನ್ನುವಂಥದ್ದು ಒಂದು ನಮ್ಮದು ಈ ಮನವಿ ಇದೆ. ಈ ಮನವಿಯನ್ನು ದಯವಿಟ್ಟು ಎಲ್ಲರಿಗೂ ಹೇಳಬೇಕು. ಈ ಮನವಿ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಭ್ರಷ್ಟಾಚಾರ ರಹಿತ ಜಿಲ್ಲೆ ನಮ್ದು ಆಗ್ಬೇಕು ಅನ್ನೋದೇ ನಮ್ಮ ಕರ್ನಾಟಕ ರಕ್ಷಣಾ ಸ್ವಾಭಿಮಾನಿ ಬಣದ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಒಂದು ಉದ್ದೇಶ ಆಗಿದೆ. ನನ್ನ ಹೆಸರು ಲಕ್ಷ್ಮಣ್ ಕಂಬಾಗಿ, ಉತ್ತರ ಕರ್ನಾಟಕದ ಅಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.